ನಟಿ ರಚಿತಾ ರಾಮ್ ಅವರು ಈ ಎರಡು ಧಾರಾವಾಹಿಗಳನ್ನು ಮಿಸ್ ಮಾಡದೆ ನೋಡ್ತಾರಂತೆ. ಯಾವ ಎರಡು ಧಾರಾವಾಹಿ ಅಂತ ಈ ವಿಡಿಯೋದ ಮೂಲಕ ನೀವು ತಿಳಿದುಕೊಳ್ಬೋದು. ಎಲ್ಲರಿಗೂ Girmi Kannada TV YouTube ಚಾನಲ್ಗೆ ಸ್ವಾಗತ ಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಕಿರುತೆರೆ ಕಲಾವಿದರಿಗೆ ಸ್ಟಾರ್ ನಟ ನಟಿಯರು ನಿಮ್ಮ ಧಾರಾವಾಹಿಗಳನ್ನು ನಾವು ನೋಡ್ತೀವಿ ಅಥವಾ ನಿಮ್ಮ ನಟನೆ ತುಂಬ ಇಷ್ಟ ಎಂದು ಹೇಳಿದಾಗ ಅವರ ಸಂತೋಷಕ್ಕೆ ಬೆಲೆನೇ ಕಟ್ಟಲಾಗಲ್ಲ. ಇದೀಗ ರಚಿತಾ ರಾಮ್ ಎರಡು ಧಾರಾವಾಹಿಗಳನ್ನು ಮಿಸ್ ಮಾಡದೆ ನೋಡುವುದಾಗಿ ತಿಳಿಸಿದ್ದಾರೆ. ಶನಿವಾರದಿಂದ ಜೀ ವಾಹಿನಿಯಲ್ಲಿ ಡ್ಯಾನ್ಸ್ ಕರ್ನಾಟಕ ಪ್ರಸಾರವಾಗುತ್ತಿದೆ. ಬಹುತೇಕ ಕಿರುತೆರೆಯ ಕಲಾವಿದರು ಶೋಗೆ ಎಂಟ್ರಿ ಕೊಟ್ಟಿದ್ದು ಭರ್ಜರಿ ಪರ್ಫಾರ್ಮೆನ್ಸ್ ನೀಡಿದ್ದಾರೆ. ಎಂದಿನಂತೆ ಅನುಶ್ರೀ ಅವರು ಈ ಸೀಸನ್ ಆ್ಯಂಕರ್ ಆಗಿದ್ದು, ಜಡ್ಜ್ ಪ್ಯಾನೆಲ್ನಲ್ಲಿ hat-trick hero Shivaraj Kumar, dimple queen Rachita Ram, Chinnari Mutha ಮತ್ತು ವಿಜಯ್ ರಾಘವೇಂದ್ರ ಮತ್ತು ಮ್ಯೂಸಿಕ್ ಮಾಂತ್ರಿಕ ಅರ್ಜುನ್ ಜನ್ಯ ಇದ್ದಾರೆ. ಇವಾಗ ಏನಂತೇಳಿದರೆ, ಜೊತೆಗೆ ಭವ್ಯಗೌಡ ನಾನು ನಿಮ್ಮ ಧಾರಾವಾಹಿ ನೋಡುತ್ತಿರುತ್ತೇನೆ ಎಂದು ಹೇಳಿದರು. ಜೊತೆಗೆ ಜೀ ಕನ್ನಡ ನಿಮ್ಮ ವಾಹಿನಿ ಬರುವ ಎರಡು ಧಾರಾವಾಹಿಯನ್ನು ಮಾತ್ರ ಮಿಸ್ ಮಾಡದೆ ನೋಡುವುದಾಗಿ ತಿಳಿಸಿದರು. ಹೌದು, ರಚಿತಾ ರಾಮ್ ಜೀ ವಾಹಿನಿಯಲ್ಲಿ ಬರುವ ಕರ್ಣ ಮತ್ತು ಲಕ್ಷ್ಮೀ ನಿವಾಸ ಧಾರಾವಾಹಿಯನ್ನು ಬಹಳ ಇಷ್ಟಪಟ್ಟು ನೋಡ್ತಾರಂತೆ. ಅದರಲ್ಲೂ ಲಕ್ಷ್ಮೀ ನಿವಾಸದಲ್ಲಿ ಸಿದ್ದೇಗೌಡ ಅವರ ನಟನೆ ಬಹಳ ಇಷ್ಟವಂತೆ. ಇದನ್ನು ಕೇಳಿದ ಸಿದ್ದೇಗೌಡರು ಪಾತ್ರಧಾರಿ ಧನಂಜಯ್ ನಾಚಿ ನೀರಾದರು. ಇದನ್ನು ಗಮನಿಸಿದ ಅನುಶ್ರೀ ಕಾಲೆಳೆದರು. ಆಗ ಇಡೀ ಶೋ ನಗಲಿಕ್ಕೆ ಶುರು ಮಾಡಿತು ಅಂತಲೇ ಹೇಳ್ಬೋದು. ಲಕ್ಷ್ಮೀ ನಿವಾಸ ಮತ್ತು ಕರ್ಣ ಧಾರಾವಾಹಿಯನ್ನು ನೋಡ್ತಾರಂತೆ ರಚಿತಾ ರಾಮ್ ಅವರು. ಓಕೆ, ಈ ಮುಂದೆ ಸಿಗೋಣ. Love you so much.